बोलो ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ಆರ್ ಪಿ I party ಜಿಂದಾಬಾದ್, ಬೋಲೋ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ್ಣ ಜಿಂದಾಬಾದ್, ಬೋಲೋ ಸಮತಾ ಸೈನಿಕ ದಳ ಜಿಂದಾಬಾದ್, ಬೋಲೋ ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ಸಮತಾ ಅಂಬೇಡ್ಕರ್ ಜಿಂದಾಬಾದ್.
ಸಾಹೇಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಾನೆ ಅಂದು ಬಿಂಬಿಸಿರುವ ಅಣ್ಣ ವೆಂಕಟರಮಣ ಇವತ್ತು ನಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದಾರೆ. ನಿಜವಾಗ್ಲೂ ಯಾರೇ ಬಂದ್ರು ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ, ಎಷ್ಟೇ ವರ್ಷಗಳಾಗಿ ಅವ್ರನ್ನ ಬಿಟ್ಟೋಗಿದ್ರು ಮತ್ತೆ ಹತ್ರ ಬಂದ್ರೆ ನಗುನಗುತ್ತಾ ಅವರನ್ನು ಸ್ವೀಕರಿಸಿ ಅವರನ್ನು ಒಗ್ಗೂಡಿಸುವಂತಹ ನಾಯಕ ನಮ್ಮ ತಂದೆ ಅಣ್ಣ ವೆಂಕಟರಮಣ್ಣ ಅಂತ ಹೇಳೋದಕ್ಕೆ ಬಹಳ ಖುಷಿ ಅನ್ಸುತ್ತೆ.
ಜೈ ಭೀಮ್. ಆತ್ಮೀಯ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಒಂದು ಸಂಘಟನೆಗಳ ಚತುರತೆಯನ್ನು ಅಧ್ಯಯನ ಮಾಡಿ ಒಂದು ರಾಷ್ಟ್ರಪಿತರ ಸ್ಥಾನದಲ್ಲಿ ಸಂಘಟನೆಗಳನ್ನು ಮುನ್ನಡೆ ನಡೆಸ್ಕೊಂಡು ಹೋಗೋದ್ರ ಜೊತೆಗೆ ಒಂದು ರಾಜಕೀಯ ಪಾರ್ಟಿಯನ್ನು ಇತಿಹಾಸಪೂರ್ವಕವಾಗಿ ಅಧ್ಯಯನ ಮಾಡಿ ಸದಸ್ಯತ್ವ ಅಭಿಯಾನವನ್ನು ಮಾಡಲು ಪ್ರಾರಂಭಿಸಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣನವರೇ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅರಿತು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಮ್ಮ ಸ್ನೇಹಿತರು ಆಗಿ ಇವತ್ತು ಅವರ ಹುಟ್ಟುಹಬ್ಬ ಆಚರಣೆ ಮಾಡುವ ಜೊತೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ನನ್ನ ಬರ್ತ್ಡೇ ದಿನ ಅಂತಂತೇಳಿ ಇವತ್ತು ಹತ್ತು ಜನಗಳ ಮುಂದೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೀಪ ಹಚ್ಚುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿರಕ್ಕಂಥ ಲಯನ್ ಮಂಜಣ್ಣನವರೇ ಹಾಗೂ ವೇದಿಕೆ ಮೇಲೆ ಅವರಿಗೆ ಎಲ್ಲ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹಿಸಿ ಅವರ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು ಒಂದು ವಿಧಾನಸಭೆಗೆ ಅವರಿಗೆ ಅವಕಾಶವನ್ನು ಕಲ್ಪಿಸಲು ಕೊಡುವಂತಿರುತ್ತ ತಮ್ಮೆಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರೇ, ಇವತ್ತು ಮಂಜಣ್ಣನವರು ಮತ್ತು ಅವರ ಕುಟುಂಬದವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೆ ಭಗವಂತ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟಿರಲಿ. ಇವತ್ತು ಈಗ ತಾನೇ ವೇದಿಕೆ ಮೇಲೆ ನಮ್ಮ ಸ್ನೇಹಿತರೆಲ್ಲ ಹೇಳ್ತಾ ಇದ್ರು, ಯಾರೇ ನೂರು ವರ್ಷ ಪಾರ್ಟಿ ಮತ್ತೊಂದು.
రిపబ్లికన్ పార్టీ ఆఫ్ ఇండియా, అలాగే Samata Sainik Dal దళిత సంఘర్షణ శక్తి ఆధ్వర్యంలో జరుగుతున్నటువంటి ఈ యొక్క కార్యక్రమానికి మరి తెలంగాణ నుంచి అలాగే సౌత్ ఇండియా కమిటీ నుంచి ఆహ్వానం అనేటువంటిది మాకు రావడం జరిగింది. దీనికి మనస్ఫూర్తిగా అభినందనలు తెలుపుతూ అలాగే సౌత్ ఇండియా కమిటీ తరఫున బ్రదర్ లయన్ మంజునాథ్ గారికి జన్మదిన శుభాకాంక్షలు తెలియజేయడం జరుగుతూ ఉన్నది.
ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಸಮತಾ ಸೈನ್ಯ ದಳದ ಎಸ್ ಎಸ್ ಡಿ ನಮ್ಮ ಡಾಕ್ಟರ್ ಎಂ ವೆಂಕಟರಮಣ್ಣನವರು ಅವರ ಮಾರ್ಗದರ್ಶಿಯಲ್ಲಿ ಅವ್ರ ಮಗನೇ, ನಿಜವಾಗ್ಲೂ ಮಗನೇ, ನನ್ನ ತಮ್ಮನವನು. ಈಗ ಹೇಳಿದ್ರು ಇಪ್ಪತ್ತು ಜನ ಹೇಳಿದ್ರು, ಇಪ್ಪತ್ತು ವರ್ಷ ಗೊತ್ತು, ನಲ್ವತ್ತು ವರ್ಷ ಗೊತ್ತು ಮಂಜುನ ಅಂತ. ಬಟ್ ನನಗೆ ಸ್ವಂತ ತಮ್ಮನು. ಇವತ್ತೇನಾದ್ರೂ ಅಣ್ಣನ ಜೊತೆ ಅವನೇ ಅಂದ್ರೆ, ಏ, ಬೇಡ, ಅಣ್ಣನ ನಿಜವಾಗ್ಲೂ ನಾನು ನನ್ನ ತಮ್ಮನ ಥರ ನಾನು ನೋಡ್ತೀನಿ. ನಾನು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾನಂದ್ರೆ, ಏ ರಾಷ್ಟ್ರ ರಾಜ್ಯದಲ್ಲಿ ಇವತ್ತು ನಿಜವಾಗಣ ನಿಮ್ಮ ಮಾರ್ಗದರ್ಶನ ಮಂಜುದು. ಇದೇ ಬಿಗ್ ಲೀಡರು, ಒಳ್ಳೆ ಹುಡುಗ. ಅವನು ಚಿಕ್ಕ ಹುಡುಗನಾಗಿಂದ ನಾನು ನೋಡಿದ್ದೀನಿ. ನಿಜವಾಗ್ಲೂ ಅವ್ರು ಹೆಂಗ್ ಬೆಳೆದ, ಯಾವ ತರ ಬೆಳೆದ, ಏನೇನಾಯ್ತು ನೀವೆಲ್ಲ ಹೇಳಿದ್ರಿ. ಇವತ್ತು ನಲ್ವತ್ತು ವರ್ಷ ಗೊತ್ತು, ಇಪ್ಪತ್ತು ವರ್ಷ ಗೊತ್ತು ಮಂಜು, ಲೈನ್ಸ್ ಮಂಜು ಅಂತ.
ನಗರದಲ್ಲಿ, ಬೆಂಗಳೂರು ನಗರದಲ್ಲಿ, ಬೆಂಗಳೂರು ತಾಲೂಕುಗಳಲ್ಲಿ, ಏನು ಗ್ರಾಮಾಂತರದಲ್ಲಿ, ಎಲ್ಲ ನಗರಗಳಲ್ಲಿ ಮತ್ತು ಎಲ್ಲ ರಾಜ್ಯಗಳಲ್ಲಿ ನಲವತ್ತು ವರ್ಷಗಳಿಂದ ಸತತವಾಗಿ ಹಗಲು ರಾತ್ರಿ ದುಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರೋ ಪಕ್ಷವನ್ನು ಎಲ್ಲ ಕಡೆನೂ ಪ್ರಚಾರ ಮಾಡ್ಕೊಂಡು ಬರ್ತಾರಂತ ಏಕೈಕ ನಾಯಕ ಅಂದ್ರೆ ಅದೆಲ್ಲ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣನವರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅವರು. ಈ ಕಾರ್ಯಕ್ರಮದ ಕುರಿತು ದಯವಿಟ್ಟು ರಿಪಬ್ಲಿಕನ್ ಪಾರ್ಟಿಯ ಸಮವಸ್ತ್ರ ತಗೋಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
Happy birthday to you. Happy To happy birthday to you Manjanna. ಜೋರಾಗಿ ಚಪ್ಪಾಳೆ ತಟ್ಟಿ ಎಲ್ಲ. ಬಿರಿಯಾನಿ ಖಾಲಿ ಆಗ್ತದೆ, ಬೇಗ ಸಿಗ್ತದೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಥವಾ ಈ ಪಕ್ಷದ ಬೆಂಗಳೂರು ಉತ್ತರ ವಿಭಾಗದ ಸದಸ್ಯನ ಮತ್ತು lion Manjunath Republican Party of ಇಂಡಿಯಾದ ಪ್ರಧಾನ ಕಾರ್ಯದರ್ಶಿ ಲಯನ್ ಮಂಜುನಾಥ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬ, ಈ ಎರಡು ಕಾರ್ಯಕ್ರಮಗಳು ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸರ್ವ ಸದಸ್ಯರ ಸಭೆ ಜಂಟಿಯಾಗಿ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ Republican Party of India Baba Saheb Ambedkar ಹುಟ್ಟಾಕಿರ್ತಕ್ಕಂಥ ಪಕ್ಷ, ಅದರ ಸದಸ್ಯತ್ವ ನೋಂದಣಿ ಆಗೋದರ ಮೂಲಕ ಬೆಂಗಳೂರು ಉತ್ತರ ಭಾಗದಲ್ಲಿ ಬಡವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಅವರು ಅಧಿಕಾರಕ್ಕೆ ಬರಬೇಕು, ಅವರು ರಾಜಕೀಯ ಅಧಿಕಾರ ಇಡಬೇಕು. ಆ ಮೂಲಕ ಈ ಭಾಗದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಪೊರೇಟರ್ಗಳಾಗ್ಬೋದು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಆ ಸಂಸತ್ ಸದಸ್ಯರಾಗಿರ್ಬೋದು, ಅಥವಾ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಶಾಸಕರಾಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಸಭೆ ಸಾಕ್ಷಿಯಾಗಿದೆ. ಈ ನಿಟ್ಟಿನಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸದಸ್ಯತ್ವ ಸಾಮಾನ್ಯ ಸದಸ್ಯತ್ವ ಇಪ್ಪತ್ತು ರೂಪಾಯಿ, ಸಕ್ರಿಯ ಸದಸ್ಯರ ಸದಸ್ಯತ್ವ ಅಮೌಂಟ್ ಬಂದು ನೂರ ಇಪ್ಪತ್ತು ರೂಪಾಯಿ. ಈ ಸದಸ್ಯತ್ವ ನೋಂದಣಿ ಮಾಡೋದ್ರ ಮೂಲಕ ಆನ್ಲೈನ್ ಅಲ್ಲಿ ತಾವೆಲ್ಲರೂ ಸದಸ್ಯರಾಗಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಲಯನ್ ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಹುಟ್ಟುಹಬ್ಬಕ್ಕೆ ಎಲ್ಲರೂ ಬಂದು ಆಶೀರ್ವಾದ ಮಾಡಿರೋದಕ್ಕೆ ನಿಮ್ಗೆಲ್ಲ ಧನ್ಯವಾದ. ದಯವಿಟ್ಟು ನನ್ನ ಹಿಂಗೆ ಬೆಳೆಸ್ರಿ, ನಾವು ನಿಮ್ಮನ್ನ ಬೆಳೆಸ್ತೀರಿ. ನಿಮ್ದು ಏನೇ ಒಂದು ಕಷ್ಟ ಸುಖ ಇದ್ರು ಬಂದು ಪಾಲ್ಗೊಳ್ತೀರಿ. ಅದೇನೇ ಆಗ್ಬೋದು, ಆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ಟೈಮಲ್ಲನ ಎಲ್ಲಿ ಅನ್ಯಾಯ ನಡೀತಾ ಇದೆ, ಎಲ್ಲಿ ಏನು ದೌರ್ಜನ್ಯ ನಡೀತಾ ಇದೆ, ಕರೆ ಮಾಡಿ ಕೂಗುಡಿ, ನಾವು ಬಂದು ಅಲ್ಲಿ ನಿಂತು ಅದು ಏನೇ ಆಗ್ಬೋದು ನಾನು ಮಾಡ್ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಅಷ್ಟೇ.
ಹೇಳಿ. ಆತ್ಮೀಯ ಬಂಧುಗಳೇ, ಇವತ್ತು ಏನು ನಮ್ಮ
ಒಂದ್ ಎರಡು ನಿಮಿಷ ಅಣ್ಣ.
ಏ ಈ ಕಡೆ ನೋಡ್ರಿ, ಈ ಕಡೆ.
ಹೇಳಿ ಅಣ್ಣ.
ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಸ್ನೇಹಿತರಾದಂಥ ಲಯನ್ ಮಂಜುನಾಥ್ರವರ ಹುಟ್ಟುಹಬ್ಬ ಆಚರಣೆ ಅಂತೂ ಬಹಳ ಅದ್ದೂರಿಯಾಗಿದೆ. ಭಗವಂತ ಅವರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು ಇವತ್ತು ಯಂಗ್ಸ್ವಾಮಿಯವರ ಆಶೀರ್ವಾದ ಅವ್ರ ಮೇಲೆ ಇರ್ತದೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಸುಮಾರು ಸಾವಿರಾರು ಜನ ಇಲ್ಲಿ ಆಗಮಿಸಿ ಅವ್ರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಕೋರಿದ್ದಾರೆ. ಭಗವಂತ ಅವರಿಗೆ ಮತ್ತೊಮ್ಮೆ ಅವರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆ ಆಗಲಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಆಶಿಸ್ತೇನೆ. ಜೈ ಭೀಮ್, ಜೈ ಭಾರತ್.